ಕೆಲವೊಮ್ಮೆ ಜೀವನದಲ್ಲಿ ಎಂತಹ ಪರಿಸ್ಥಿತಿ ಬರುತ್ತೆ ಅಂದರೆ ಅದನ್ನು ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ಸರಿ ಇರುವಾಗ ಎಲ್ಲರೂ ನಮ್ಮವರು, ಆದರೆ ಸ್ವಲ್ಪ ಟೈಮ್ ಕೆಟ್ಟರೆ ನಮ್ಮವರೇ ನಮ್ಮಿಂದ ದೂರ ಆಗ್ತಾರೆ. ಈಗ ಪಾಂಡ್ಯ ಜೀವನದಲ್ಲೂ ಅದೇ ಆಗಿದೆ. ಹಾರ್ದಿಕ್ ಪಾಂಡ್ಯ ಈ ವರ್ಷ ಎದುರಿಸಿದಷ್ಟು ಅವಮಾನ ಹಿಂದೆಂದೂ ಕೂಡ ಎದುರಿಸಿರಲಿಲ್ಲ. ಗುಜರಾತ್ ತಂಡದಲ್ಲಿ ಹಾಯಾಗಿ ಇದ್ದ ಪಾಂಡ್ಯ ಮುಂಬೈನ ಕ್ಯಾಪ್ಟನ್ಸಿಗೋಸ್ಕರ ವಾಪಸ್ ಬಂದಿದ್ರು. ಇದು ಅವರು ತೆಗೆದುಕೊಂಡ ಅತಿ ಕೆಟ್ಟ ನಿರ್ಧಾರ. ಇದರಿಂದ ಅವರು ಪಡೆದುಕೊಂಡಿದ್ದು ಏನೇನೂ ಇಲ್ಲ, ಎಲ್ಲವನ್ನ ಕಳೆದುಕೊಂಡಿದ್ದೆ. ಹೌದು, ಐಪಿಎಲ್ನ ಸೋಲು ಅವಮಾನಗಳಿಂದಲೇ ಹಾರ್ದಿಕ್ ಪಾಂಡ್ಯ ಇನ್ನೂ ಕೂಡ ಚೇತರಿಸಿಕೊಂಡಿಲ್ಲ. ಅಷ್ಟರಲ್ಲಾಗಲೇ ಪಾಂಡ್ಯಾಗೆ ಮತ್ತೊಂದು ಪೆಟ್ಟು ಬಿದ್ದಿದೆ. ಟೀಂ ಇಂಡಿಯಾ ಆಟಗಾರನ ಬಾಳಲ್ಲಿ ಬೆಂಕಿ ಬಿರುಗಾಳಿ ಎದ್ದಿದೆ. ಪಾಂಡ್ಯಾಗೆ ಕಷ್ಟಪಟ್ಟು ಕಟ್ಟಿಕೊಂಡ ನೂರಾರು ಕೋಟಿಯ ಆಸ್ತಿ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಅದ್ಯಾಕೋ ಟೀಂ ಇಂಡಿಯಾ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಟೈಮೇ ಸರಿಯಿಲ್ಲ ಅನ್ಸುತ್ತೆ. ಈ ಬಾರಿಯ ಐಪಿಎಲ್ನಲ್ಲಿ ಪಾಂಡ್ಯ ನಾಯಕತ್ವದ ಮುಂಬೈ ಇಂಡಿಯನ್ಸ್ ಮಕಾಡೆ ಮಲಗಿತು. 14 ಪಂದ್ಯಗಳಲ್ಲಿ ಕೇವಲ 4 ಪಂದ್ಯ ಗೆದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ 10ನೇ ಸ್ಥಾನ ಅಲಂಕರಿಸಿತು. 5 ಬಾರಿ ಚಾಂಪಿಯನ್ಸ್ ತಂಡದ ಹೀನಾಯ ಪ್ರದರ್ಶನಕ್ಕೆ ಪಾಂಡ್ಯ ನಾಯಕತ್ವದ ವೈಫಲ್ಯವೇ ಕಾರಣ ಅನ್ನುವ ಮಾತುಗಳು ಕೇಳಿಬಂದಿತ್ತು. ನಾಯಕನಾಗಿ ಹಾರ್ದಿಕ್ ಗುಜರಾತ್ ಟೈಟನ್ಸ್ಗೆ ಕಪ್ ಗೆದ್ದು ಕೊಟ್ಟಿದ್ರು. ಅಲ್ಲದೆ ಒಮ್ಮೆ ತಂಡವನ್ನ ಫೈನಲ್ಗೆ ಕೂಡ ತಲುಪಿಸಿದ್ರು. ಆದರೆ ಮುಂಬೈಗೆ ಬಂದ ಮೇಲೆ ಹಾರ್ದಿಕ್ ಗೇಮ್ ಪ್ಲಾನ್, ಸ್ಟ್ರಾಟರ್ಜಿ ಯಾವುದೂ ಕೂಡ ವರ್ಕೌಟ್ ಆಗಲಿಲ್ಲ. ಮತ್ತೊಂದೆಡೆ ಮುಂಬೈ ಟೀಮ್ ಎರಡೂ ಬಣಗಳಾಗಿ ಒಡೆದು ಹೋಯಿತು. ಕ್ಯಾಪ್ಟನ್ಸಿಯಲ್ಲಿ ಮಾತ್ರವಲ್ಲ, ಬ್ಯಾಟಿಂಗ್ನಲ್ಲೂ ಪಾಂಡ್ಯ ಫ್ಲಾಪ್ ಶೋ ನೀಡಿದ್ರು. ಕ್ರಿಕೆಟ್ ಕರಿಯರ್ನಲ್ಲಿ ಮೇಲಿಂದ ಮೇಲೆ ಪೆಟ್ಟು ತಿಂದಿರುವ ಪಾಂಡ್ಯಾಗೆ ಈಗ ಪರ್ಸನಲ್ ಲೈಫ್ನಲ್ಲೂ ದೊಡ್ಡ ಪೆಟ್ಟು ಬಿದ್ದಿದೆ. ಐಪಿಎಲ್ ಸೋಲು ಅವಮಾನಗಳಿಂದಲೇ ಪಾಂಡ್ಯ ಇನ್ನೂ ಕೂಡ ಹೊರಬಂದಿಲ್ಲ. ಅಷ್ಟರಲ್ಲಾಗಲೇ ಪಾಂಡ್ಯ ಮ್ಯಾರೇಜ್ ಲೈಫ್ನಲ್ಲಿ ಬಿರುಗಾಳಿ ಎದ್ದಿದೆ. ಪಾಂಡ್ಯ ಮತ್ತು ಪತ್ನಿ ನತಾಶಾ ಮಧ್ಯೆ ಬಿರುಕು ಮೂಡಿದೆ ಎನ್ನಲಾಗಿದೆ. ಇದಕ್ಕೆ ಈ ಬಾರಿಯ ಐಪಿಎಲ್ ಮತ್ತು ನತಾಶಾ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳೇ ಸಾಕ್ಷಿಯಾಗಿದೆ. ಈ ಹಿಂದಿನ ಐಪಿಎಲ್ಗಳಲ್ಲಿ ನತಾಶಾ ಸ್ಟೇಡಿಯಂಗೆ ಆಗಮಿಸಿ ಹಾರ್ದಿಕ್ ಪಾಂಡ್ಯಾಗೆ ಸಪೋರ್ಟ್ ಮಾಡ್ತಿದ್ರು. ಆದರೆ ಈ ಬಾರಿ ಪತ್ತೆನೇ ಇರಲಿಲ್ಲ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಹೆಸರಿನ ಮುಂದಿದ್ದ ಪಾಂಡ್ಯ ಹೆಸರನ್ನ ಕೂಡ ತೆಗೆದುಹಾಕಿದ್ದಾರೆ. ಇನ್ನು ಐಪಿಎಲ್ನಲ್ಲಿ ಗಂಡ ಸತತ ಸೋಲುಗಳಿಂದ ಕಂಗೆಟ್ಟರು ಗಂಡನ ಪರವಾಗಿ ಒಂದೇ ಒಂದು ಪೋಸ್ಟ್ ಹಾಕಲಿಲ್ಲ. ಇದರಿಂದ ಪಾಂಡ್ಯ ಸಂಸಾರದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನುವ ಅನುಮಾನ ಮೂಡಿತ್ತು. ಆ ಅನುಮಾನ ಈಗ ನಿಜವಾಗಿದೆ. ಪಾಂಡ್ಯ ಮತ್ತು ನತಾಶಾ ಇಬ್ಬರು ಈಗಾಗಲೇ ಬೇರೆಯಾಗಿದ್ದಾರೆ, ಪ್ರತ್ಯೇಕವಾಗಿ ವಾಸಿಸುತ್ತಿದ್ದಾರೆ. ಸದ್ಯದಲ್ಲೇ ಡಿವೋರ್ಸ್ ಪಡೆದುಕೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಡಿವೋರ್ಸ್ ಆದರೆ ಜೀವನಾಂಶವಾಗಿ ಹಾರ್ದಿಕ್ ಆಸ್ತಿಯಲ್ಲಿ 70% ನತಾಶಾಗೆ ಸಿಗಲಿದೆ. ಸರ್ಬಿಯಾ ಮೂಲದ ನತಾಶಾ ಸರ್ಬಿಯಾ ಕರೆನ್ಸಿಯಲ್ಲಿ ಜೀವನಾಂಶ ಕೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾರ್ದಿಕ್ ಪಾಂಡ್ಯ ನೂರಾರು ಕೋಟಿಯ ಒಡೆಯನಾಗಿದ್ದು, ಬಿಸಿಸಿಐ ಸೆಂಟ್ರಲ್ ಕಾಂಟ್ರಾಕ್ಟ್ ವೇತನ, ಮ್ಯಾಚ್ ಫೀ, ವಿವಿಧ ಕಂಪನಿಗಳ ಬ್ರ್ಯಾಂಡ್ ಅಂಬಾಸಿಡರ್ ಜಾಹೀರಾತುಗಳ ಮೂಲಕ ಕೋಟಿ ಕೋಟಿ ಸಂಪಾದಿಸುತ್ತಿದ್ದಾರೆ. ಮುಂಬೈನಲ್ಲಿ ಪ್ರತಿಷ್ಠಿತ ಏರಿಯಾದಲ್ಲಿ 30 ಕೋಟಿ ಬೆಲೆಯ ಫ್ಲಾಟ್, ವಡೋದರದಲ್ಲಿ ಪೆಂಟ್ ಹೌಸ್ ಕೂಡ ಇದೆ. ಬಾಲಿವುಡ್ ನಟಿಯಾಗಿರುವ ನತಾಶಾ ಮತ್ತು ಪಾಂಡ್ಯಾಗೆ ಪಾರ್ಟಿಯೊಂದರಲ್ಲಿ ಪರಿಚಯವಾಯಿತು. ಪರಿಚಯ ಸ್ನೇಹವಾಗಿ, ಸ್ನೇಹ ಪ್ರೇಮವಾಗಿ ಬದಲಾಯಿತು. 2020ರಲ್ಲಿ ಪಾಂಡ್ಯ ದುಬೈನಲ್ಲಿ ಸ್ಪೀಡ್ ಬೋಟ್ನಲ್ಲಿ ಸಂಚರಿಸುತ್ತಾ ನತಾಶಾ ಕೈಬೆರಳಿಗೆ ರಿಂಗ್ ತೊಡಿಸಿದ್ರು. ಮದುವೆಗೂ ಮೊದಲೇ ನತಾಶಾ ಗಂಡು ಮಗುವಿಗೆ ತಾಯಿಯಾದ್ರು. 2023ರಲ್ಲಿ ಇವರಿಬ್ಬರು ಅಫಿಷಿಯಲ್ ಆಗಿ ಮದುವೆಯಾದರು. ಒಟ್ಟಿನಲ್ಲಿ ಪಾಂಡ್ಯ ಸಂಸಾರದಲ್ಲಿ ಬಿರುಕು ಮೂಡಿದ್ಯಾ? ಈ ಸುದ್ದಿಗಳೆಲ್ಲ ನಿಜಾನ ಅಥವಾ ಕೇವಲ ಊಹಾಪೋಹಗಳ ಅನ್ನುವ ಪ್ರಶ್ನೆಗಳು ಮೂಡಿದೆ. ಆದರೆ ಈ ಪ್ರಶ್ನೆಗಳಿಗೆಲ್ಲ ಸದ್ಯದಲ್ಲೇ ಉತ್ತರ ಸಿಗಲಿದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.